ಅಮ್ಮ, ಅಮ್ಮ. ಓ ರಾಧಮ್ಮ, ಏನಮ್ಮ ಮಣಿ? ಅಯ್ಯೋ, ಅಲ್ಲ, ಉಂಡು ಬಂದೆ ಅಲ್ಲೇನೆ? ರಾಮನ್ ಎಲ್ಲಿ ಬಿಟ್ಟು ಬಂದೆ? ಅವನಿಲ್ಲೇ ಎಲ್ಲ ಹುಡುಗರ ಜೊತೆಗೆ ಆಟ ಆಡ್ತಿದ್ದ. ಅವರು ನಮ್ಮ ಮನೆಯವರು ಏನೋ ಕೆಲಸ ಅಂತ ಹೇಳಿ ಹೋದ್ರು. ನಮ್ಮ ಅತ್ತೆ ಮಾಂತಾಗಿತ್ತು, ಅದಕ್ಕೇನೆ ಏನು ಕೆಲಸ ಇರ್ಲಿಲ್ವಲ್ಲ, ಎಲ್ಲ ಕೆಲಸ ಆಗಿತ್ತು, ನಿನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಏನ್ ಮಾಡ್ತಿದ್ದಮ್ಮ ಒಳಗೆ? ಏನಿಲ್ಲ, ಅದೇ ಮಧ್ಯಾಹ್ನಕ್ಕೆ ಯಾತು ಸಾರಿರ್ಲಿಲ್ಲ, ನೆನ್ನೆ ದಿವಸದಿಂದ ಉಳಿದಿತ್ತು, ಎದ್ದಾಗ ತಿಂಡಿ ಮಾಡಿದ್ಲು. ಅದಕ್ಕೆ ತಂಗಳು ಚೆನ್ನಾಗಿ ಇನ್ನೇನು ಉಂಬೋದು ಅಂತಾನ ಬೈಗಾಗೆ ಮಧ್ಯಾಹ್ನಕ್ಕೂ ಬೈನಾಕು ಯಾತನ ಸಾರು ಮಾಡೋಣ ಅಂತಾನ ಅವರೆಕಾಳು ಸಾರಿಗೆ ಇಕ್ತಿದ್ನಮ್ಮ. ಹಾ, ಕುಕ್ಕ ಮುದ್ದೆ ಮಾಡ್ತೀನಿ, ಬಿಸಿ ಬಿಸಿ ಅದ ಉಂಡು ಹೋಗಿವಂತಿ. ನೀನ್ ಯಾಕೆ ಮಾಡ್ತಾ ಇದೀಯಮ್ಮ ಸಾರ? ಯಾಕೆ ರಾಣಿ ಇಲ್ವೇ? ಹಾ, ಅವಳು ಮಾಡ್ತಾಳೆ ಬಿಡು. ನೀನೇನು, ನೀನ್ ಯಾತನ ಒಂದಿಷ್ಟು ಪಾತ್ರೆ ತೊಳ್ಕೊಳೋದ, ಕಸ ಹೊಡ್ಕೊಳೋದ, ಯಾತನ ಮಾಡು ಸಾಕು. ಅಡ್ಗೆ ಪಡ್ಗೆ ಎಲ್ಲ ಅವಳೆ ಮಾಡ್ತಾಳೆ. ಹಾ, ನೀನ್ ಯಾಕೆ ಮಾಡಕ್ ಹೋಗ್ತೀಯ? ಇಲ್ವೇ ಅವಳು ರಾಣಿ ಮನೆಗೆ? ಇಲ್ಲಮ್ಮ, ಅವಳು ಎಲ್ಕ ಹೋಗಿ ಅವಳು ಬರೋದ್ ಏಟತ್ತಾಗುತ್ತೋ ಏನೋ ಅಂತಾನ ನಾನೇ ಮಾಡೋಣ ಅಂತ ಮಾಡ್ತಿದ್ದೆ ಅತ್ತ. ಹಾ, ಎಲ್ಗಾನ ಹೋದಳು ಬರೋದೇ ಇಲ್ಲ. ಅದು ಎಲ್ಗ್ ಹೋಗ್ತಾಳೋ ಏನೋ. ಇವಾಗಂತೂ ಅಡ್ಕೆ ಕಾಯಿ ಸುಲಿಯಕ್ಕೂ ಹೋಗಲ್ಲ. ಹಾ, ಯಾವಾಗ್ಲೂ ನಾನೇ ಸುಲಿಬೇಕೆ ಬಿಡು, ಕೂಲಿಯರ್ ಸುಲಿತಾರೆ ಹಂಗೆ ಹಿಂಗೆ ಅಂತಾನ ಗಂಡು ಅಂತ ಹೇಳವಳೆ. ಅದಕ್ಕೆ ಅವನು ಬಿಡತ್ಲಾಗೆ ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಕೂಲಿಯರೇ ಸುಲಿಲಿ ಅಂತಾನ ಸುಮ್ಮನೆ ಆಗ್ತಾನೆ. ಅವಳುನು ಮನೆ ಕೆಲಸ ಯತನ ಮಾಡ್ಕೊಂಡು ಅಲ್ಲಿ ಇಲ್ಲಿ ಅವ್ರ ಮಂತಕ್ಕೆ ಇವ್ರ ಮಂತಕ್ಕೆ ಹೋಗ್ತಾಳೆ. ಎಲ್ಗ್ ಹೋದ್ಲ ಏನೋ ಆಲೇನೆ, ಯೋಟ ತಾತು ನೋಡಮ್ಮ, ಬಂದೇ ಇಲ್ಲ. ಹಾ, ಇನ್ನೆಲ್ಗ್ ಹೋಗ್ತಾಳೆ? ಆ ಶಿಲ್ಪನ್ ಮಾತಾಡ್ಸಕ್ ಹೋಗ್ತಾಳೆ ರಾಣಿ. ಅಯ್ಯೋ, ಅಲ್ಲ, ನಾನು ಯಾವಾಗ್ಲೂ ನೋಡ್ತಲೇ ಇರ್ತೀನಿ, ಮನೆಗೆ ಇರೋದೇ ಇಲ್ಲ ರಾಣಿ. ಯಾವಾಗ್ಲೂ ಶಿಲ್ಪನ್ ಜೊತೆಗೆ ಕಮಲಾರ್ ಮನೆಗೆ, ಆಗ ಇವ್ರ ಪುಟಕರ್ ಮನೆಗೆ ಮನೆ ಕೆಲಸ ಮಾಡ್ಕೊಂಡಿದ್ರು ಅಲ್ಗೂ ಹೋಗ್ತಾಳೆ ಮಾತಾಡ್ಸಕ್ಕೆ ರಾಣಿ. ಆ ಶಿಲ್ಪ ಮೊದ್ಲೇ ಸರಿ ಇಲ್ಲ, ನಮ್ಮ ಮನೆಗಿದ್ದು ಎಷ್ಟೆಲ್ಲ ಅವಾಂತರ ಮಾಡಿದ್ಲು ಅಂತಾನ ನಿನಗೂ ಗೊತ್ತು, ಅವಳಿಗೂ ಗೊತ್ತು. ಹಂಗಂದ್ರೂ ಅವಳ ಜೊತೆಗೆ ಹೋಗ್ತಾಳಲ್ಲ ಇವಳು. ರಾಣಿಗೇನ್ ಬುದ್ಧಿ ಇಲ್ವೇ? ಹಾ, ನಮ್ಮ ರಮೇಶನೂ ಸುಮ್ಮನೆ ಆಗ್ಯವನೆ ಅಲ್ವಿ? ಅಡಕೆ ಸುಲಿಯಕ್ಕೆ ಕರ್ಕೊಂಡು ಹೋಗುವನು ಸುಮ್ಮನೆ. ಹಾ, ಎಷ್ಟಾಗ್ತಾವ ಅಷ್ಟು ಸುಲ್ದು ತೀರಾನ ಅಲ್ಲೇ ಕುಕ್ಕೊಂಡಿರ್ಲೇಳು. ಸುಲಿದಿದ್ರೆ ಹೊಟ್ಟೆ ಹೊತ್ತು ಕೂಲಿಯರ್ ಜೊತೆಗೆ ಕುಕ್ಕೊಂಡು ಮಾತಾಡು ಅಂತಾನು. ಅವ್ರಿಗೆ ನೀರು ಪಾರು ಕೇಳಿದೆ ಕೊಡೋದು, ಬುತ್ತಿ ಊಟಕ್ಕೆ ಇಕ್ಕದು, ಅದೆಲ್ಲ ಮಾಡಕ್ ಹೇಳು. ಹಾ, ಎಲ್ಗೋದ ರಮೇಶ? ಏನ್ ಮಾಡೋದಮ್ಮ? ಹಾ, ಏನಾದ್ರೂ ಕೆಲಸ ಹೇಳಿದ್ರೆ ಗಂಡನ್ ಕೂಟೆ ಜಗಳ ಮಾಡ್ಕೊಂಡು ಮಾತಾಡ್ಸೋದೇ ಇಲ್ಲ, ಸರಿ ಗುಂಬಕ್ಕಾಕೋದು ಇಲ್ಲ. ಅದಕ್ಕೆ ಅತ್ತ ಅವನು ಏನು ಬೇಡ ಅತ್ಲಾಗೆ ಅಂತ ಹೇಳಿ ಸುಮ್ಮನಾಗೇನು, ಬಿಡತ್ಲಾಗೆ ಮನೆಗಿದ್ರು ಇರ್ತಾಳೆ ಇನ್ನೇನು ಅಂತ ಹೇಳಿ ಸುಮ್ಮನಾಗ್ಯವನಿ. ಹಾ, ನಾನು ಬಿಡತ್ತಂತ ಸುಮ್ಮನಾದೆ. ಅವನೇ ಸುಮ್ಮನಾಗ್ಯವನೆ ಅಂದ್ರೆ ನಾನು ಯಾಕೆ ಸುಮ್ಮನೆ ಹೇಳಿ? ಆಮೇಲೆ ನೋಡು, ಇವತ್ತೆ ನನ್ನ ಗಂಡ ಸುಮ್ಮನಿದ್ರು ಇವತ್ತೆ ಬಿಡಲ್ಲ, ಇಷ್ಟೆಲ್ಲ ಇದ್ರು ನಾನಿನ್ನ ಕೂಲಿ ಕೆಲಸ ಮಾಡ್ಬೇಕೆ ಕೂಲಿಯರ್ ಜೊತೆಗೆ ಅಂತಾಳೆ ಅಂತಾನ ಸುಮ್ಮನಾಗಿದ್ದೀನಿ ಅತ್ಲಾಗೆ. ಹಾ, ಸುಮ್ಮನಿದ್ರು ಮನೆ ತಾಗೆ ಏನಾನ ಕೆಲಸ ಮಾಡ್ಕೊಂಡಿರ್ಬೇಕು. ನೋಡು, ಇವಾಗ ಸಾರಿಲ್ಲ ಅಂತೇಳಿ ನೀನ್ ಸಾರ್ ಮಾಡ್ತಾ ಇದ್ಯಾ. ಈ ಇದ್ದು ಅವಳು ಮಾಡಿದ್ರೆ ನೀನು ಕುಕ್ಕೊಂಡಿರ್ತಿದ್ದೆ, ಇಲ್ಲಾಂದ್ರೆ ಮನೆ ಕೆಂತಿದ್ದೆ. ನಿನಗೆ ಮೊದ್ಲೇ ಸೊಂಟ ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಆಗಲ್ಲ. ಇದು ಬೇರೆ, ನೀನು ಬೇರೆ, ಕಣ್ಣು ಬೇರೆ ಮೊಬ್ಬು. ಹಾ, ಆಮೇಲೆ ಕಣ್ಣಿಗೆ ಗಿಣ್ಣಿಗೆ ಸಾರ್ ಗೀರು ಸಿಡಿದ್ರೆ ಏನ್ ಮಾಡ್ತೀಯ? ಏನೋ ವಯಸ್ಸಿದ್ರೆ ಪರವಾಗಿಲ್ಲಪ್ಪ, ಮಾಡ್ಲೇಳು ಅನ್ಬೋದು. ಸೊಸೆನೂ ಬಂದೇವಳಲ್ಲ, ಅವಳಿನ ಏನ್ ಮಾಡ್ತಾಳೆ? ಅವಳೇನಾರು ಹೊಲ್ತಕ್ ಹೋಗಂಗಿದ್ರೆ ಬಿಡ ಮಾತ್ಲಾಗೆ, ಯಾರು ಇಲ್ಲ ಮಂತಾಗೆ ಮಾಡು ಅಂತ ಹೇಳ್ಬೋದಾಗಿತ್ತು. ಹಾ, ರಮೇಶ ಬರ್ಲಿ ಇರು, ಹೇಳ್ತೀನಿ. ಸುಮ್ಮನೆ ಕಂಡರ್ ಮಂತಕ್ ಹೋದ್ರೆ ಇಲ್ದೇ ಇರೋ ಮಾತಾಡ್ಕೊಂಡು ಕೂತ್ಕೋಬೇಕು. ಹಾ, ಅವ್ರ ಚಾಡಿ, ಅವ್ರ ಮನೆ ಚಾಡಿ, ಇವ್ರ ಮನೆ ಚಾಡಿ ಅಂತ ಹೇಳಿ ಮಾತಾಡ್ಕೊಂಡು ಕೂತ್ಕೊಂತಾಳೆ. ಆ ಶಿಲ್ಪ ಮೊದ್ಲೇ ಸರಿ ಇಲ್ಲ, ನಮ್ಮ ಮನೆಗಿದ್ದಾಗ ಇಷ್ಟೆಲ್ಲ ಅವಾಂತರ ಮಾಡಿ, ಹಾ, ನಮ್ಮ ಮನೆಯವ್ರ ಮರ್ಯಾದೆನ ತೆಗೆದು ಆ ಏರು ನಿಂದು ಹೋಗಿ ಬಸ್ರಿ ಆಗಿ, ಹಾ, ಮದ್ವೆ ಆಗಿ ಈಗ ಅಯ್ಯೋ ಅಯ್ಯೋ ಅಂತ ಹೇಳಿ ಅನುಭವಿಸ್ತಾ ಇದ್ದಾಳೆ. ಹಾ, ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ. ಅಂತವಳ ಜೊತೆ ಸೇರ್ದಿದ್ರೆ ಏನು ಈ ರಾಣಿಗೆ? ಹಾ, ಅದಕ್ಕೆ ಮತ್ತೆ ಕೆಲಸ ಇದ್ರೆ ಅಂತವ್ರ ಜೊತೆಗೆಲ್ಲ ನಾ ಸೇರ್ಬೇಕು ಒಂದ್ಸಲ. ಕೆಲಸ ಮಾಡ್ಕೊಂಡು ಒತ್ತು ಹೋಗೋದೇ ಗೊತ್ತಾಗಲ್ಲ. ಹಾ, ಏನ್ ರಾಧಕ್ಕ, ಅಲ್ಲ ಹೆಣ್ಮಕ್ಳು ಎಲ್ಲಾರು ತವ್ರ ಮನೆಗ್ ಬಂದ್ರೆ ಒಳ್ಳೆ ಮಾತಾಡಿ, ಆ ತವ್ರ ಮನೆ ಚೆನ್ನಾಗಿರ್ಲಪ್ಪ, ಎಲ್ಲಾರು ಸುಖವಾಗಿರ್ಲಿ ಅಂತಾರೆ. ನೀನ್ ನೋಡಿದ್ರೆ ನಾನು ಊರ್ ತಿರ್ಕೊಂಬತ್ತಾ ಇದೀನಿ, ಕೆಲಸ ಇಲ್ಲ ಕೆಲಸ ಕಿಕ್ಕು ಅಂತ ಹೇಳಿ ಇಲ್ದೇರ ಚಾಡಿ ಹೇಳ್ತಾ ಇದ್ಯಾ? ಹಾ, ಇದಕ್ಕೇನ ನೀನ್ ಬರೋದು ತವ್ರ ಮನೆಗೆ ಅಗ್ಲಾಗ್ಲನ? ಹಾ ಹೇ ರಾಣಿ, ನಾನು ಹಂಗಲ್ಲ ಹೇಳಿದ್ದು, ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ. ನೀನು ನನ್ನ ತಮ್ಮ ಸುಖವಾಗಿ ಯಾವಾಗ್ಲೂ ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನೋಡು, ಹಿಂಗ್ ಕೆಲಸ ಇಲ್ಲ ಅಂದ್ರೆ ಬೇಜಾರಾಗುತ್ತೆ ಮಂತಾಗಿದ್ರೆ, ಅವಾಗ ಯಾರ ಮಂತಕನ ಹೋಗೋಣ ಅನ್ಸುತ್ತೆ. ನಿನಗೆ ಜಾಸ್ತಿ ಪರಿಚಯ ಇರೋದಂದ್ರೆ ಶಿಲ್ಪನೇ, ಶಿಲ್ಪನ್ ತಕ ಹೋಗ್ತೀಯಾ, ಅವಳು ಅದು ಇದು ಅಂತ ಹೇಳಿ ಮಾತಾಡ್ತಾಳೆ. ಅವಳ ಬುದ್ಧಿ ಮೊದ್ಲೇ ಸರಿ ಇಲ್ಲ ಅಂತ ನಿನಗೆ ಚೆನ್ನಾಗಿ ಗೊತ್ತು. ಮತ್ತೆ ಮತ್ತೆ ಅವಳ ಜೊತೆಗೆ ಹೋಗ್ತೀಯ. ಅದಕ್ಕೇನೆ ನೀನು ಸುಮ್ಮನೆ ಹೊಲ್ದಾಗೆ ಕೆಲಸ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಇರು ಅಂತ ಹೇಳಿದ್ದು. ಕಂಡರ್ ಮನೆ ಸುದ್ದಿ ಕಟ್ಕೊಂಡು ಏನಾಗ್ಬೇಕು ಹೇಳು? ಹಾ, ನಾನು ಇವಾಗ ನಿಮಗೆ ಅದನ್ನೇ ಹೇಳ್ತಾ ಇರೋದು, ನಿಮಗೆ ನಮ್ಮನೆ ಸುದ್ದಿ ಕಟ್ಕೊಂಡು ಏನಾಗ್ಬೇಕು? ನಿಮ್ಮ ಮನೆದು ಎಷ್ಟೈತೆ ಅಷ್ಟು ನೋಡ್ಕೊಳ್ರಿ. ನಾನು ಕೆಲಸ ಮಾಡ್ಬೇಕಾ ಬಿಡ್ಬೇಕಾ ಅಂತ ನಾವೆಲ್ಲ ನಿರ್ಧಾರ ಮಾಡ್ತೀವಿ. ನಮಗೂ ಗೊತ್ತೈತೆ, ಜವಾಬ್ದಾರಿ ಐತಿ, ನಿಮ್ಗೊಬ್ರಿಗೆ ಎಲ್ಲ ಬುದ್ಧಿ ಇರೋದು. ಹಾ, ನಿಮ್ಮ ಮನೆದು ಎಷ್ಟೈತೋ ಅಷ್ಟು ಮಾತಾಡ್ರಿ ಸಾಕು, ನಮ್ಮ ಮನೆದೇನು ಮಾತಾಡಕ್ ಬರ್ಬೇಡ್ರಿ ನೀವು. ಏನೋ ಹೆಣ್ಮಕ್ಳಾದ್ಮೇಲೆ ಬರ್ಬೇಕು ಹೋಗ್ಬೇಕು ಅಷ್ಟೇನೆ. ಹಾ, ಅಷ್ಟ್ರಾಗೆ ಇರ್ಲಿ, ನಮ್ಗೇನ್ ಬುದ್ಧಿ ಹೇಳಕ್ ಬರ್ಬೇಡ್ರಿ ನೀವು, ನಮಗೂ ಗೊತ್ತೈತಿ. ಅಯ್ಯೋ ರಾಣಿ, ನಾನೇನೇನು ನಿನಗೇನು ನೀನ್ ಕೆಲಸ ಮಾಡಮ್ಮ ಅಂತ ಹೇಳ್ತಾ ಇಲ್ಲ. ತೀರಾ ಕೆಲಸ ಇಲ್ದಿದ್ರೆ ಬೇರೆ ಮನೆ ಹತ್ರ ಹೋಗ್ಬೇಡ, ಆ ಶಿಲ್ಪನ್ ಜೊತೆ ಮಾತ್ರ ಸೇರ್ಬೇಡ. ಹಾ, ಮನೆ ಕೆಲಸ ಇರುತ್ತೆ, ನೀನು ಹೊಲ್ದಕ್ಕೆ ಹೋಗ್ದಿದ್ರೆ ಹೊಟ್ಟೆ ಹೊತ್ತು ಬುತ್ತಿ ತಗೊಂಡೋಗಿ ಇಕ್ಕದು, ಅಲ್ಲಿ ಕೂಲಿಯರ್ ಕೆಲಸ ಮಾಡ್ತಾ ಇದ್ರ ಇಲ್ವಾ ಅದನ್ನಾದ್ರೂ ನೋಡ್ಕೊಂಡು ಮನೆ ಹತ್ರ ಕಸ ಗುಡ್ಸೋದು, ನೀರ್ ತಂದೊಯ್ಯೋದು, ಅಡುಗೆ ಮಾಡೋದು ಎಲ್ಲ ನೋಡ್ಕೊಂಡು ಇರು ಅಂತ ಹೇಳ್ದೆ ಅಷ್ಟೇನೆ. ಮಾತಾಡಕ್ ಹೋಗು ಬೇರೆಯವ್ರ ಮನೆ ಹತ್ರ, ಆದ್ರೆ ಶಿಲ್ಪನಂತ ಕೆಟ್ಟೋಳ ಹತ್ರ ಹೋಗ್ಬೇಡ ಅಂತ ಹೇಳದ್ವು ಅಷ್ಟೇನೆ. ಹಾ, ಅವಳ ಹತ್ರ ಹೋದ್ರೆ ನಿಮ್ ಸಂಸಾರಕ್ಕೇನೆ ಇದಾಗೋದು. ನಿನ್ಗೂನು ನನ್ನ ತಮ್ಮಗುನು ಇಲ್ದೇ ಇರೋ ಜಗಳ ತಂದಿತ್ತಾಳೆ ಅದು ಇದು ಅಂತ ಹೇಳ್ಕೊಟ್ಟು ಅವಾಗ ನಿಮ್ ಸಂಸಾರನೇ ಹಾಳಾಗೋಗೋದು. ಹಾ, ಅದಕ್ಕೆ ಈ ತರ ಹೇಳಿದ್ದು ಅಷ್ಟೇನೆ, ನೀನ್ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ ನನ್ ಬಗ್ಗೆನ. ನೋಡಿ ರಾಧಕ್ಕ, ಅದೆಲ್ಲನ ನಮಗ್ ಸಂಬಂಧಪಟ್ಟಿರೋದು. ನಾನು ಇರ್ತಕ್ಕೆ ಹೋಗ್ಬೇಕು, ಇವ್ರ ಜೊತೆಗೆ ಮಾತಾಡ್ಬೇಕು ಅಂತ ನೀವ್ ಹೇಳಕ್ ಬರ್ಬೇಡ್ರಿ. ಹಾ, ನನಗೂ ಬುದ್ಧಿ ಐತಿ, ಯಾರ ಜೊತೆಗೆ ಸೇರ್ಬೇಕು ಯಾರ ಜೊತೆಗೆ ಸೇರ್ಬಾರ್ದು ಅಂತ. ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ತಾ ಇರ್ರಿ ಅಷ್ಟೇನೆ. ಇನ್ನೊಂದ್ಸಲ ಹಿಂಗೆಲ್ಲ ಬುದ್ಧಿ ಹೇಳಕ್ ಬರ್ಬೇಡ್ರಿ ನಮಗೆ. ನಮಗೆ ಗೊತ್ತೈತಿ ಹೆಂಗೆ ಸಂಸಾರ ಮಾಡ್ಕೊಂಡು ಹೋಗ್ಬೇಕು, ಹೆಂಗ್ ಕೆಲಸ ಮಾಡ್ಬೇಕು ಅಂತ. ನಿಮ್ಮಿಂದ ನಾವೇನು ಹೇಳಿಸ್ಕೋಬೇಕಾಗಿಲ್ಲ, ನಾನು ಓದಿದ್ದೀನಿ ನಿಮ್ಗಿನ ಜಾಸ್ತಿನ. ಹಾ, ಛೇ ಬಾಯಿ, ಏಯ್ ರಾಣಿ, ಎಷ್ಟೇ ಮಾತಾಡ್ತೀಯಾ? ಹಾ, ದೊಡ್ಡವರು ಸಣ್ಣರು ಅಂದಂಗೆ ಮಾತಾಡ್ತಾ ಇದೆಯಲ್ಲಿ ಅಲ್ಲ, ವಯಸ್ಸಿಗಾದ್ರೂ ಮರ್ಯಾದೆ ಕೊಡೋದ್ ಬೇಡವಾ? ಅವಳೇನಾದ್ರೂ ನಿನ್ನೇನಾದ್ರೂ ಬೈದ್ಲಾ? ನಿಮ್ಮ ಒಳ್ಳೇದಕ್ಕೆ ತಾನೇ ಹೇಳ್ತಾ ಇರೋದು. ಅವಳು ಸರಿ ಇಲ್ಲ ಶಿಲ್ಪ, ಅವಳ ಜೊತೆಗೆ ಸೇರ್ಬೇಡ ಅಂತ ಹೇಳಿದ್ರೆ ಓಹೋ ಇವಳಿಷ್ಟ ಅಂತ ಇವಳಿಷ್ಟ ಇವಳಿಷ್ಟ ಬಂದಂಗೆ ಇದ್ರೆ ಆಯ್ತಲ್ಲ, ಇನ್ನೇನು ಮನೆ ಮಠ ಮಾರ್ಕೊಂಡು ಹೋಗ್ಬೇಕಾಗುತ್ತೆ. ಹಾ, ಏನೋ ಒಳ್ಳೇದ್ ಹೇಳಕ್ ಬಂದ್ರೆ ನಿಂಗೆ ನೋಡು. ಏ ಸುಮ್ನಿರ್ತೀರಾ? ನಿಮ್ಗೆ ನಿಮ್ ಮಗಳು ಮಾಡೋದು ಏನಾದ್ರೂ ಇಷ್ಟ ಆಗುತ್ತೆ, ಆದ್ರೆ ಸೊಸೆ ಮಾಡಿದ್ರೆ ಕಷ್ಟ. ಹಾ, ಇದಕ್ಕೆ ಮತ್ತೀಗ ಹೇಳೋದು ಅತ್ತೆ ಅತ್ತೆನೇ ಅಮ್ಮ ಅಮ್ಮನೇ ಅಂತಾನೆ. ಹಾ, ಮಗಳು ಮಾಡೋದೆಲ್ಲ ಸರಿಯಾಗಿರುತ್ತೆ, ಸೊಸೆ ಮಾಡೋದು ಮಾತ್ರ ಎಲ್ಲ ತಪ್ಪಾಗೆ ಕಾಣಿಸೋದು ಅತ್ತೆಯರಿಗೆ. ಹಾ, ನೀವು ಅಷ್ಟೇನೆ, ನನಗೂ ಗೊತ್ತೈತೆ, ಬುದ್ಧಿ ಐತೆ. ನಿಮ್ಮ ಮಗಳ ಪರ ವಹಿಸ್ಕೊಂಡು ಮಾತಾಡಕ್ ಬರ್ಬೇಡ್ರಿ, ನಿಮ್ಮ ಮಗಳಿಗೆ ಹೇಳ್ ಕಳಿಸ್ರಿ. ಏನಾಯ್ತು ಅವ್ರ ಮಗಳದು, ನಿಮ್ಮ ಮಗಳು ಎಷ್ಟೈತೆ ತವ್ರ ಮನೆ ಅಂತಾನ ಅಷ್ಟಾಗೆ ಇರಕ್ ಹೇಳ್ರಿ. ಇಲ್ಲಿ ಯಾರು ಏನೇನ್ ಕೆಲಸ ಮಾಡ್ಬೇಕು, ಯಾರ ಜೊತೆ ಮಾತಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು ಎಲ್ಲಿಗೆ ಬರ್ಬೇಕು ಅಂತ ಅವರೆಲ್ಲ ನಿರ್ಧಾರ ಮಾಡೋದು. ನಮಗೂ ಬುದ್ಧಿ ಐತಿ.
ಸುಮ್ಮನೆ ಹೋಗ್ಬಾರಿ ಹೋಗ್ಬಾರಿ. ಓಹೋ, ಹೋಗಿ ಹೋಗಿ ಇವಳಿಗೆ ಬುದ್ಧಿ ಹೇಳ್ತೀವಲ್ಲ ನಾವು. ಆ ರಮೇಶಿಗೆ ಹೇಳ್ತೀನಿ ಇರು ಬರ್ಲಿ. ಇದೇ ತಾನೇ ನೀವ್ ಹೇಳೋದು? ಹಾ, ಗಂಡ ಹೆಂಡತಿಗೂ ಜಗಳ ತಂದಿಕ್ಕಿ ನೀವು ಸಂತೋಷವಾಗಿರಿ ತಾಯಿ ಮಗಳು. ಹಾ, ನಿನ್ನ ಮಗಳು ಗಂಡನ ಜೊತೆ ಸುಖವಾಗಿರ್ಬೇಕು, ನಾನು ಮಾತ್ರ ಕಷ್ಟ ಪಡ್ಬೇಕು ಅಲ್ವೇ? ಅಮ್ಮ ಸುಮ್ನಿರಮ್ಮ, ಹೋಗ್ಲಿ ನೀನು. ಹಾ, ನಾವೇನೋ ಒಳ್ಳೇದ್ ಕೇಳಿದ್ರೆ ಇವಳು ಹಿಂಗ್ ಸಿಟ್ ಮಾಡ್ಕೊಂತಾಳೆ. ಹೋಗ್ಲಿ ಬಿಡು, ನೀನೇನು ಹೇಳಕ್ ಹೋಗ್ಬೇಡ, ಅವಳು ಇಷ್ಟ ಬಂದಂಗೆ ಇರ್ಲಿ ಬಿಡು. ಸುಮ್ನೆ ಯಾಕೆ ನಮ್ಮಿಂದ ಆಮೇಲೆ ರಮೇಶನು ಇವಳುನು ಜಗಳ ಮಾಡ್ಕೊಂಡ್ರೆ ನಮ್ಮ ಮರ್ಯಾದಿನೇ ಹೋಗೋದು. ಏನೋ ನಾವು ಒಳ್ಳೇದಾಗ್ಲಿ, ನನ್ನ ತವ್ರ ಮನೆ ಚೆನ್ನಾಗಿರ್ಲಿ, ಈ ಜಗಳ ಆಗ್ಬಾರ್ದು, ಇವರು ಚೆನ್ನಾಗಿರ್ಲಿ ಅಂತ ನಾನು ಹೇಳ್ತೀನಿ. ಇವಳು ನನ್ನ ಮೇಲೆ ರೇಗಾಡಿದ್ರೆ ನಾನಿನ್ನೇನ್ ಮಾಡೋಣ? ಹಾ ಬಿಡು ಹೋಗ್ಲಿ, ನೀನೇನ್ ಮಾತಾಡಕ್ ಹೋಗ್ಬೇಡ. ಹ್ಮ್, ಅಲ್ಲ ಅದೇನೋ ಹೇಳ್ತಾರಲ್ಲ, ತೊಟ್ಲುನು ತೂಗೋದು ಮಗುನು ಚಿವ್ಟೋದು ಅಂತ, ಹಂಗಾಯ್ತು ಇವಾಗ ನೀ ಮಾಡೋದು. ಅಲ್ಲ ನನಗೆ ಬೈಯತಕ ಬೈದ್ಬಿಟ್ಟು ಈಗ ಹೋದ್ರೆ ಹೋಗ್ಲಿ ಅಂತನ ಹೆಂಗೆ ಬೆಣ್ಣೆ ಸವರ್ತೀರ ನೋಡ್ರಿ. ಹಾ, ಇವೆಲ್ಲ ನಮ್ಗೆ ಅರ್ಥ ಆಗಲ್ಲ ಅಂತ ತಿಳ್ಕೊಂಡಿದ್ದೀರಾ? ನಮಗೂ ಎಲ್ಲ ಅರ್ಥ ಆಗುತ್ತೆ. ಹಾ, ನೀವೊಬ್ರೇ ಅಲ್ಲ ಬುದ್ಧಿವಂತರು. ಬಂದ್ಬಿಡ್ತಾರೆ ಇಲ್ಲಿ ಬಿಟ್ಟಿ ಉಪದೇಶ ಕೊಡಕ್ಕೆ. ಹಾ, ಏನ್ ಇಲ್ಲೇನೇನು ನಾವೇನೇನು ದಡ್ರಲ್ಲ ಪೆದ್ರಲ್ಲ ಬುದ್ಧಿ ಹೇಳಿಸ್ಕೆ ಮತ್ತೆ ಇನ್ನೊಬ್ರ ತಾಗೆ. ಹಾ, ನಮಗೂ ಐತೆ ಬುದ್ಧಿ. ನೋಡ್ದ ಎಷ್ಟು ಸೊಕ್ಕಿಂದ ಮಾತಾಡೋಗ್ತಾಳೆ. ಹಾ, ಏನಾನ ನನ್ನ ಮಗಳು ಏನಾನ ಇವಳಿಗೆ ಏನಾನ ಕೆಟ್ಟ ಬುದ್ಧಿ ಹೇಳ್ಕೊಟ್ಲೇನೋ ಅಮ್ಮಂಗೆ ಹೆಂಗ್ ದಿಮಾಕ್ ಮಾಡ್ಕೊಂಡು ಹೋಗ್ತಾಳೆ ನೋಡು. ಹೋಗ್ಲಿ ಬಿಡ ಮತ್ತ, ನೀನ್ ಯಾಕೆ ಇದ್ ಮಾಡ್ಕೊಂತೀಯ? ಅವಳು ಅಷ್ಟೇನೆ ನಮ್ಮ ಮಾತು ಕೇಳಲ್ಲ ಅವಳು. ಅಲ್ಲಮ್ಮ, ಇವಳಿಗೆ ಇವಾಗ ಬುದ್ಧಿ ಬರಲ್ಲ. ಆ ಶಿಲ್ಪನಿಂದನ ಇವಳು ಸಂಸಾರ ಏನಾದ್ರೂ ಕೆಟ್ಟೋದ್ರೆ ಯಾರು ನೋಡ್ತಾರ ಅವಾಗ? ಹಾ, ಅದಕ್ಕೆ ಈಗಲೇ ಬುದ್ಧಿ ಕಲ್ತ್ಕೊಂಬ್ಲಿ ಅಂತಾನ ಏನೋ ಒಳ್ಳೇದ್ ಹೇಳಿದ್ರೆ ಹೆಂಗ್ ಮಾತಾಡೋಗ್ತಾಳೆ ನೋಡು. ಹಾ, ಬುದ್ಧಿ ಇದ್ದಿದ್ರೆ ಇವಳು ಹಿಂಗೆಲ್ಲ ಮಾತಾಡಾಳೆ.
ಅಕ್ಕ, ಏನಕ್ಕ ಚೆನ್ನಾಗಿದ್ಯಾ?
ಹ್ಞೂ ಕಣೋ ರಮೇಶ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀಯಾ? ಹ್ಞೂ, ಅಡಕೆ ಸುಲಿತಾ ಇದ್ದಾರಾ ಈಗ್ಲೂನು?
ಹೂನಕ್ಕ, ಸುಲಿತಾ ಇದ್ರು. ನಾನು ಅವ್ರಿಗೆ ಟೀ ತಗೊಂಡೋಗೋಣ ಅಂತ ಬಂದೆ.
ಹೌದಾ, ಅಡಕೆ ವ್ಯಾಪಾರ ಚೆನ್ನಾಗ್ ಆಗ್ತೈತೆ ತಾನೆ?
ಪರವಾಗಿಲ್ಲ, ಆದ್ರೆ ಬಂದು ಕೂಲಿ ಆಳ್ಗಳು ಕೆಲಸ ಮಾಡಲ್ಲ. ಏನ್ ಮಾಡೋದು ಹೇಳು, ಒಬ್ರು ಯಾರಾದ್ರೂ ಇರಲೇಬೇಕು. ರಾಣಿಗೆ ಹೇಳಿದ್ರೆ ನನ್ನ ಕೈಲಾಗಲ್ಲ ಅಂತ ಹೇಳ್ತಾಳೆ. ಹಾ, ಅದಕ್ಕೆ ಅತ್ತ ಬಿಡತ್ಲಾಗ ಹೋದ್ರು ಹೋಗ್ಲಿ ಅಂತ ಹೇಳಿ ಸುಮ್ಮನಾಗಿದ್ದೀನಿ. ನಾನೇ ಇರ್ತೀನಿ ಅಲ್ಲಿ. ಹಾ, ಇನ್ನೇನ್ ಮಾಡೋದು, ಅಮ್ಮನ ಕೈಲೂ ಆಗಲ್ಲ ಅಲ್ಲಿ ಕರ್ಕೊಂಡು ಹೋಗಕ್ಕೆ, ನಾನೇ ತಗೊಂಡೋಗೋಣ ಅಂತ ಬಂದೆ.
ಹೌದಾ, ನೀನ್ ಹೆಂಡತಿ ಒಳಗಿರ್ಬೇಕೇನೋ? ಹೋಗು, ಕಾಸು ಕೊಡ್ತಾಳೆ ತಗೊಂಡು ಹೋಗು ಜಲ್ದು. ಹಾ, ಕೂಲಿ ಆಳ್ಗಳ ಹತ್ರ ಒಬ್ರು ಇರ್ಬೇಕು. ಹಾ.
ಸರಿ ಅಕ್ಕ, ಊಟ ಮಾಡು, ಊಟ ಮಾಡ್ಕೊಂಡು ಹೋಗುವ. ಅಮ್ಮ ಊಟ ತಂದಿಕ್ಕಮ್ಮ.
ಸರಿ ಆಯ್ತಪ್ಪ, ಹಾ ಹೋಗು ನೀನು. ನೋಡಮ್ಮ ಮಣಿ, ಕಾಪಿ ತಗೊಂಡೋಗು ಅವನೇ ಬರ್ಬೇಕಾ? ಇವಳು ತಗೊಂಡೋಗಕ್ಕಾಗಲ್ಲಿ. ಹೋಗ್ಲಿ ಬಿಡ ಮತ್ತ. ಹಾ, ಅವಳು ಹೆಂಡತಿ ಆದವಳು ಗಂಡನ ಕಷ್ಟ ಸುಖ ಅರ್ಥ ಮಾಡ್ಕೋಬೇಕು. ಅವಳು ಅರ್ಥ ಮಾಡ್ಕೊಂಬಿಲ್ಲ ಅಂದ್ರೆ ಇವನೇ ಎಷ್ಟು ಹೇಳ್ತಾನೆ ಹೇಳು? ಹಾ, ಸುಮ್ನೆ ಯಾಕೆ ಜಗಳ ಅಂತಾನ ಸುಮ್ನಾಗೇನ ಅವನು. ಹಾ ಸರಿ ಅಮ್ಮ, ಇರು, ಬಿಸಿ ಬಿಸಿ ಮುದ್ದೆ ಮಾಡ್ತೀನಿ, ಉಂಡು ಹೋಗಿವಂತಿ. ಅಯ್ಯೋ ಇರ್ಲಿ ಬಿಡಮ್ಮ, ಇವಾಗ ಇನ್ನೇನ್ ಮಾಡ್ತೀಯ, ನಾನು ಮಂತಕ್ ಹೋಗಿ ಉಣ್ತೀನಿ. ಇರೇರಾದಮ್ಮ, ಅವ್ರೆ ಕಾಳು ಸಾರು ಮಾಡಿ ನೀವಾಗಿನ ಮಾಡ್ದೆ, ಅದು ಕುದಿ ಎತ್ತಿರ್ಬೇಕೇನೋ. ರಾಣಿಗೆ ಹೇಳ್ತೀನಿ ಒಂದಿಟ್ಟು ಮುದ್ದೆ ಮಾಡು ಒಂದ್ ಎರಡು ಸೆಂಡ ಅಂತಾನೆ. ಹಾ, ಉಂಡು ಹೋಗಿವಂತಿರು. ರಾಣಿ ರಾಣಿ. ಏನತ್ತೆ? ಒಂದ್ ಎರಡು ಸೆಂಡ ಮುದ್ದೆ ಮಾಡು. ಹಾ, ನಮ್ಮ ರಾಧಮ್ಮ ಇಲ್ಲೇ ಉಂಡು ಹೋಗ್ತಾಳೆ. ನಾನು ಕಾಪಿ ಕಾಸ್ಬೇಕು ಇವಾಗ, ಈ ಅಪ್ಪ ಬಂದಿರೋದ್ ಕಾಣಿಸಲ್ವೇ? ಕೂಲಿಯರ್ಗೆ ಕಾಪಿ ತಗೊಂಡೋಗ್ಬೇಕಂತೆ, ಅದಕ್ಕೆ ನಾನು ಕಾಪಿ ಕಾಸ್ತಾ ಇದ್ದೀನಿ. ಮುದ್ದೆನ ಬೇಕು ಅಂದ್ರೆ ನೀವೇ ಮಾಡ್ಕೆ ಬರ್ರಿ.
ರಾಣಿ, ಕಾಪಿ ಕಾಸಿದಾದ್ಮೇಲೆ ಮಾಡ್ತೀನಿ ಅಂತ ಹೇಳು, ಅದ್ಯಾಕೆ ಹಂಗೆ ಮಾತಾಡ್ತಾ ಇದೀಯಾ?
ಮತ್ತೆ ಕಾಪಿ ಕಾಸೋವರೆಗೂ ಸ್ವಲ್ಪ ಸುಮ್ಮನೆ ಇರ್ಬೇಕು ತಾನೆ, ಅವ್ರಿಗೂ ಗೊತ್ತು ತಾನೆ ನೀವು ಕಾಪಿ ಕಾಸು ತಗೊಂಡೋಗಕ್ ಬಂದಿರೋದು ಅಂತಾನೆ. ಮುದ್ದೆ ಮಾಡು ಅಂದ್ರೆ ನಾನೇನು ಎರಡು ಕೈ ನಾಲ್ಕು ಕೈ ಇದಾವೆ ನನಗೆ. ಹಾ, ಆ ಕೈಗೊಂದು ಈ ಕೈಗೊಂದು ಮಾಡ್ಕೊಂಡು ಕುಕ್ಕ ಮಕ್ಕಿ ಇಟ್ಟು ಕಣೆ ಮರಗಿತ್ತಿ, ಕಾಪಿ ಕಾಸು ಕೊಟ್ಟು ಆಮೇಲೆ ಮಾಡು. ಹಾ, ಅದಕ್ಕೆ ಯಾಕೆ ಹಂಗಾಡ್ತೀಯ? ಹ್ಞೂ ಮಾಡ್ತೀನಿ ನೋಡ್ರಿ, ಕುಕ್ಕಾಡ್ರಿ ಒಂದ್ ಚೆನ್ನಾವತ್ತು ಮಾಡತಕ್ಕನ.
ನೋಡಮ್ಮ ಮಣಿ, ಯೋಡ್ ದಿಮಾಕಿಂದ ಮಾತಾಡ್ತಾನೆ ಎಳ್ಸಿನ ಮುದ್ದೆ ತೊಳಸಿ ಅಂತಂದ್ರೆ. ಹೋಗ್ಲಿ ಬಿಡು, ಕಾಪಿ ಕಾಸು ಕೊಟ್ಟು ಆಮೇಲೆ ಮಾಡ್ತಾಳಂತೆ. ನನ್ಗೇನು ಈಗೇನು ಹೊಟ್ಟೆ ಹಸ್ತಿಲ್ಲ, ಇನ್ನ ಸ್ವಲ್ಪ ಹೊತ್ತು ಬಿಟ್ಟೇನೆ ಉಂಡು ಹೋಗ್ತೀನಿ ಬಿಡು. ಹ್ಞೂ, ನೀನೇನು ತಲೆ ಕೆಡಿಸ್ಕೊಬೇಡ, ಸುಮ್ಮನೆ. ಅದಕ್ಕೋಸ್ಕರನ ಯಾಕೆ ಅವಳು ಕೊಟ್ಟೆ ಇದು ಮಾಡ್ತೀಯ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.